Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅಂದರೆ ಮಹಾಶಿವನನ್ನು ಪೂಜಿಸುವಂಥ ಅಂಕಿತವಾದ ಒಂದು ದಿನ ಅಂತ ಹೇಳ್ಬಹುದು. ಕಡೆಯದಾಗಿ ನಮಗೆ ಸಂಕಷ್ಟಹರ ಚತುರ್ಥಿ ಕೂಡ ಬಂದಿದೆ. ಗಣೇಶನನ್ನು ಒಂದೇ ದಿನ ಪೂಜಿಸುವ ಅದ್ಭುತವಾದ ಒಂದು ಅದೃಷ್ಟದ ದಿನ ನಮಗೆ ಬಂದಿದೆ ಅಂದರೆ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ವರ್ಷದಲ್ಲಿ ಇದು ಕಡೆಯದಾಗಿ ಬಂದಿದೆ. ಸಾಕಷ್ಟು ಜನಕ್ಕೆ ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಕೊಂಡಿರೋದಿಲ್ಲ. ಈಗ ನಾವು ಮಾಡ್ಕೊಳ್ಬಹುದಾ ಅಕ್ಕ ಕಡೆಯದಾಗಿ ಅಂತ ಕೇಳಬಹುದು. ತಪ್ಪದೇ ಮಾಡ್ಕೊಳ್ಳಿ. ಯಾಕಂದರೆ ಇದು ಕಡೆಯದಾಗಿ ಬಂದಿದೆ. ಯಾಕಿಷ್ಟು ವಿಶೇಷ ಅಂದರೆ ಮಕ್ಕಳಿಗೂ ಕೂಡ ಈಗ ಎಕ್ಸಾಮ್ ನಡೆಯುವಂಥ ಸಂದರ್ಭಗಳಲ್ಲಿ ನಿಮ್ಮ ಮಕ್ಕಳು ಚೆನ್ನಾಗಿ ಬ್ರೈಟಾಗಿ ಆಗಬೇಕು, ಅವರ ಲೈಫಲ್ಲಿ ಎಕ್ಸಾಮನ್ನು ಚೆನ್ನಾಗಿ ಅಟೆಂಡ್ ಮಾಡಬೇಕು, ಚೆನ್ನಾಗಿ ಓದಬೇಕು, ಈ ಥರ ಇರುತ್ತಲ್ವ, ಅದನ್ನು ನೀವು ಉಪಯೋಗ ಪಡಿಸ್ಕೊಂಡ್ರೆ ಅಂದರೆ ಈ ದಿನ ಮಕ್ಕಳ ಕೈಯಲ್ಲಿ ಸಂಜೆ ಪ್ರದೋಷ ಕಾಲದಲ್ಲಿ ಚೌತಿ ಕೂಡ ಇರೋದ್ರಿಂದ ಸಂಜೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಫೋಟೋ ವಿಗ್ರಹ ಗಣಪತಿಯದ್ದಿದ್ದರೆ ಕ್ಲೀನಾಗಿ ಮನೆಯನ್ನು ಶುಚಿ ಮಾಡಿ, ನೀವು ಶುಚಿಯಾಗಿ ಸ್ನಾನವನ್ನು ಮಾಡಿ ಮನೆಯನ್ನು ಕ್ಲೀನ್ ಮಾಡಿಕೊಂಡಿದ್ದೆ ಈ ಪರಿಹಾರಗಳನ್ನು ಅಂದರೆ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ಇದು ಯಾವುದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ನೀವು ದೇವಸ್ಥಾನಕ್ಕೆ ಹೋಗಿ ಬರಬಹುದು. ಮಕ್ಕಳ ಕೈಯಲ್ಲಿ ಏನಾದರೂ 21 ಗರಿಕೆ ಇಟ್ಟು ಪೂಜೆ ಮಾಡಿಸಿದ್ರೆ ಸಾಕಾಗುತ್ತೆ. 21 ಅನ್ನುವ ಸಂಖ್ಯೆ ಗಣಪತಿಗೆ ತುಂಬ ಇಷ್ಟವಾದ ಸಂಖ್ಯೆ. ಅದರಿಂದ 21 ಗರಿಕೆ 21 ಮೋದಕ ಇಟ್ಟು ಪೂಜೆ ಮಾಡೋದು ತುಂಬ ವಿಶೇಷತೆಯಿಂದ ಇರುತ್ತೆ. ಮೋದಕ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾವು ಇನ್ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನೋದಿದ್ದರೆ ನಿಮ್ಮ ಮಕ್ಕಳ ಕೈಯಲ್ಲೇ ನಿಮ್ಮ ಶಕ್ತಿಯ ಅನುಸಾರ ಮನೆಯಲ್ಲಿ ಈ ದಿನ ಪೂಜೆ ಮಾಡಿಸಿ. ಯಾವಾಗಲೂ ಸಂಕಷ್ಟಹರ ಚತುರ್ಥಿಯ ದಿನಗಳಲ್ಲಿ ಮಕ್ಕಳ ಕೈಯಲ್ಲಿ ಮನೆಯಲ್ಲಿ ಪೂಜೆ ಮಾಡಿಸಿ ಸ್ನೇಹಿತರೆ. ಅವ್ರಿಗೆ ಯಾವ ರೀತಿ ತೋಚುತ್ತೋ ನೀವು ಹೇಳ್ಕೊಡಿ, ಅದನ್ನು ಅವರು ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಕೂಡ ತುಂಬ ಸುಸಂಸ್ಕೃತರಾಗಿ ತುಂಬ ವಿದ್ಯಾವಂತರಾಗಿ ಅವರು ಬರೋದಕ್ಕೆ ಇದು ಒಳ್ಳೆಯ ಒಂದು ಸಹಾಯ ಅಂತಲೇ ಹೇಳ್ಬಹುದು. ಹಾಗೆ ಮನೆಯಲ್ಲಿ ಈ ದಿನ ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥ ದಿನ ಆಗಿರೋದ್ರಿಂದ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ನೀವು ಪ್ರತಿ ಸೋಮವಾರ ಹೋಗಿ ನಿಮ್ಮ ಶಕ್ತಿಯ ಅನುಸಾರ ಅಭಿಷೇಕಗಳನ್ನು ಮಾಡ್ಕೊಂಡು ಬರಬಹುದು. ಜಲಾಭಿಷೇಕ, ಕ್ಷೀರಾಭಿಷೇಕ, ಗಂಧಾಭಿಷೇಕ ಯಾವುದು ನಿಮಗೆ ಶಕ್ತಿಯ ಅನುಸಾರ ಇರುತ್ತೋ ಮಾಡ್ಕೊಳ್ಳಿ. ಮನೆಯಲ್ಲಿ ಇನ್ನು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ದೀಪದ ಒಂದು ಪರಿಹಾರ ಅಂತ ಹೇಳ್ಬಹುದು. ದೀಪ ಅಂದರೆ ನಮ್ಮ ಜೀವನದಲ್ಲಿ ಅಂಧಕಾರವನ್ನು ಓಡಿಸುವಂಥದ್ದು. ಪ್ರತಿಯೊಂದು ದೀಪಾರಾಧನೆಗೂ ಒಂದು ವಿಶೇಷತೆ ಇದೆ. ನಮಗಿರುವ ಕಷ್ಟ ನಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ನಮ್ಮ ಜೀವನದಲ್ಲಿ ಬರುವಂಥ ಏನೇ ಸವಾಲುಗಳಿರಬಹುದು, ನೆಮ್ಮದಿ ಇಲ್ಲದ ಜೀವನ ಇರಬಹುದು, ಅದನ್ನೆಲ್ಲ ತಡೆಗಟ್ಟಿ ಮುಂದೆ ಸಾಗೋದಕ್ಕೆ ನಮಗೆ ಈ ದೀಪಾರಾಧನೆ ಅನ್ನೋದು ಸಹಾಯ ಮಾಡುತ್ತೆ. ಇದು ಎರಡೂ ತೋರಿಸ್ತಾ ಇದ್ದೀನಿ. ಇದರ ಯಾವುದು ನಿಮಗೆ ಈ ಒಂದು ಪರಿಹಾರದಲ್ಲಿ ಈಸಿ ಅನಿಸುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ. ಒಂದು ದೀಪವನ್ನು ನೀವು ಹಚ್ಚಿದಾಗ ದೀಪದಲ್ಲಿ ಮೊದಲು 1 ರೂಪಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಹಾಕ್ಕೊಳ್ಳಿ. ಆ 1 ರೂಪಾಯಿ ಅನ್ನೋದು ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ ಸ್ನೇಹಿತರೆ. ಯಾಕಂದರೆ ಅದು ಮಾರನೇ ದಿನ ದೀಪ ತಣ್ಣಗಾದ ಮೇಲೆ ಅದನ್ನು ತೆಗೆದುಬಿಟ್ಟು ಒರೆಸ್ಬಿಟ್ಟು ನೀವು ನಿಮ್ಮ ದುಡ್ಡಿಡುವ ಜಾಗದಲ್ಲಿ ಎತ್ತಿಟ್ಕೊಂಡ್ರೆ ದುಡ್ಡು, ಈ ಸಂಪತ್ತು ಅನ್ನೋದು ನಮಗೆ ಡಬಲ್ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ. ಹಾಗೆ ಮೊಗ್ಗಿರುವಂಥ ಲವಂಗಗಳನ್ನು ಯಾರು ದೀಪಾರಾಧನೆ ಮಾಡುವಾಗ ಪ್ರತಿ ಬಾರಿ ಮನೆಯಲ್ಲಿ ಈ ದೀಪಗಳಿಗೆ ಹಾಕಿ ಹಚ್ಚಿ ಮಾಡ್ತಾರೋ ಅವರ ಮನೆಯಲ್ಲಿರುವ ಕಷ್ಟ ನಷ್ಟಗಳು ದೂರ ಆಗುವಂಥದ್ದು ಮಾಡ್ಕೊಂಡು ನೋಡಿ. ಹಾಗೆ ಏಲಕ್ಕಿ ಯಾಕೆ ಹಾಕ್ತೀವಿ ಅಂದರೆ ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳು ಇರಬಹುದು, ಹೊಂದಾಣಿಕೆಯ ಸಮಸ್ಯೆ ಇರಬಹುದು, ಅಥವಾ ನಾವು ಕೈಗೆತ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಕ್ಕೆ, ಮನೆಯಲ್ಲಿ ತುಂಬ ನೆಮ್ಮದಿಯಿಂದ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಬದುಕೋದಕ್ಕೆ ಈ ಏಲಕ್ಕಿ ಅನ್ನೋದು ತುಂಬ ಸಹಾಯ ಮಾಡುತ್ತೆ. ನಾವು ಅಭಿವೃದ್ಧಿ ಆಗೋದಕ್ಕೆ ಮೊದಲು ನಾವು ನಿಂತ ನೀರಾಗದೆ ಮುಂದೆ ಸಾಗಬೇಕು ಅನ್ನೋದಕ್ಕೆ ಅಭಿವೃದ್ಧಿ ಆಗಬೇಕು. ಸುಮಾರು ಜನನ ನಾವು ನೋಡ್ತಾ ಇರ್ತೀವಿ, ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ನಾವು ಬೆಳೆದು ಮುಂದೆ ಬರ್ತಾ ಇರ್ತೀವಿ. ಆದರೆ ಅವರು ಇರುವ ರೀತಿಯಲ್ಲೇ ಇದ್ದಾರಪ್ಪ, ಯಾಕೆ ಅವರ ಜೀವನ ಬದಲಾಗಿಲ್ಲ ಅಂತ ಎಷ್ಟೋ ಒಂದೊಂದು ಬಾರಿ ನಮ್ಗೆ ಅನಿಸೋದುಂಟು. ಆ ಥರ ನಮ್ಮ ಜೀವನದಲ್ಲೂ ಕೂಡ ಸಮಸ್ಯೆಗಳು ಇರುತ್ತೆ. ಆ ಸಮಸ್ಯೆಗಳನ್ನು ಮುಂದೆ ನಾವು ಅದನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ಈ ಪರಿಹಾರಗಳು ಸಹಾಯ ಮಾಡುತ್ತೆ. ದೀಪಾರಾಧನೆ ಎಷ್ಟು ಸುಲಭವಾಗಿ ನಮ್ಮ ಮನೆಯಲ್ಲಿ ಮಾಡ್ಕೊಳ್ತೀವಲ್ವ, ಅದೇ ರೀತಿ ಸ್ನೇಹಿತರೆ ಅದು ಒಂದೊಂದು ವಸ್ತುವನ್ನು ಹಾಕಿದಾಗ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನೀವು ಅರಳಿ ಮರದ ಎಲೆಯನ್ನು ತಗೊಂಡು ಬನ್ನಿ. ಯಾವಾಗಲೂ ಅಷ್ಟೇ ಮಹಾವಿಷ್ಣು ಲಕ್ಷ್ಮೀ ಸಮೇತ ನಮ್ಮ ಮನೆಗೆ ಬರೋದಕ್ಕೆ ಆ ತಂದೆ ನೆಲೆಸಿರುವಂಥ ಒಂದು ಮರ ಅಂತ ಹೇಳ್ಬಹುದು. ಆ ಮರದ ಹತ್ತಿರ ನಾವು ಪೂಜೆ ಮಾಡ್ಕೊಂಡು ಬಂದರೆ ಸಾಕು, ನಮಗೆ ಎಲ್ಲ ಮುಚ್ಚೋಗಿರುವ ದಾರಿಗಳು ಕೂಡ ತೆರ್ಕೊಳ್ಳುತ್ತೆ. ಅಂಥದ್ರಲ್ಲಿ ಈ ಎಲೆ ಅನ್ನೋದು ಅಷ್ಟು ವೈಬ್ರೇಷನ್ ಇರುತ್ತೆ. ತಗೊಂಡು ಬಂದು ಕ್ಲೀನಾಗಿ ನೀವು ಅದನ್ನು ಒರೆಸ್ಬಿಟ್ಟಿದ್ದೆ ಕೆಳಗಡೆ ನಿಮ್ಗೆ ಏನಾದರೂ ಆ ಮರಗಳ ಕೆಳಗಡೆ ಸಿಕ್ಕಿದ್ರೆ ತುಂಬ ಶ್ರೇಷ್ಠವಾಗಿರುತ್ತೆ, ತಗೊಂಡು ಬನ್ನಿ. ಯಾಕಂದರೆ ಮರಗಳಲ್ಲಿ ಕೀಳೋದಕ್ಕಿಂತ ಈ ಥರ ದೇವತಾ ವೃಕ್ಷಗಳಲ್ಲಿ ನಾವು ಅದನ್ನು ತೆಗಿಯೋದಕ್ಕಿಂತ ಬಲವಂತವಾಗಿ ಕೆಳಗಡೆ ಬಿದ್ದಿರೋದನ್ನು ತಗೊಂಡು ಬರೋದು ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ನೋಡಿಕೊಂಡು ಒಂದು ಎಲೆಯನ್ನು ತಗೊಂಡು ಬಂದು ಡಸ್ಟೆಲ್ಲ ಒರೆಸ್ಬಿಟ್ಟಿದೆ, ಅದರ ಮೇಲೆ ನಿಮ್ಮ ಕೋರಿಕೆಯನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಈ ಒಂದು ಗಂಧ ಇರುತ್ತಲ್ವ, ಗಂಧ ಪೇಸ್ಟ್ ಮಾಡ್ಕೊಳ್ಳಿ ಅಥವಾ ಅರಿಶಿಣವನ್ನು ಪೇಸ್ಟ್ ಮಾಡಿಕೊಂಡು ಕೋರಿಕೆಯನ್ನು ಬರ್ಕೊಳ್ಳಿ. ಅದ್ರ ಮೇಲೆ ಒಂದು ತುಂಡು ಬೆಲ್ಲ ಹಾಗೂ ಏಲಕ್ಕಿಯನ್ನು 3 ಅಥವಾ 5 ಅಥವಾ 7 ಏಲಕ್ಕಿಗಳನ್ನು ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ರಾತ್ರಿ ಪೂರ ದೇವ್ರ ಮನೆಯಲ್ಲಿ ಇರಬೇಕು. ಯಾಕಂದರೆ ನಮಗೆ ಎಲ್ಲ ಸಮಸ್ಯೆಗಳನ್ನು ನಾವು ಹೇಳ್ಕೊಂಡು ಬಿಡ್ತೀವಿ, ಯಾವ ಸಮಸ್ಯೆಗೆ ಯಾವುದು ಪರಿಹಾರ ಅನ್ನೋದು ಗೊತ್ತಿರೋದಿಲ್ಲ. ಆದರೆ ಮುಖ್ಯವಾಗಿರುವಂಥದ್ದು ಅನ್ನೋದು ಒಂದಿರುತ್ತಲ್ವ, ಪ್ರತಿಯೊಬ್ಬರ ಲೈಫಲ್ಲೂ ಬಹಳ ಮುಖ್ಯವಾಗಿರುವಂಥದ್ದು. ಇದು ನಡೆದ್ರೆ ನಮ್ಮ ಲೈಫ್ ಸೆಟ್ಲಾಗುತ್ತೆ ಅಂತ ಅಂದ್ಕೊಳ್ತೀವಿ ನೋಡಿ, ಅದನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಅದನ್ನು ಬರೆದುಬಿಟ್ಟು ಕೇಳಿಕೊಂಡು ಇದನ್ನೆಲ್ಲ ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಸಂಧ್ಯಾಕಾಲದ ಪರಿಹಾರಗಳು, ದೀಪಾರಾಧನೆ, ನಮ್ಮ ಜೀವನ ಮಟ್ಟವನ್ನು ಸುಧಾರಿಸುವಂಥ ಪರಿಹಾರಗಳು ಇದೆಲ್ಲವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಮಾರು ಜನ ಮಾಡ್ಕೊಳ್ತಾರೆ. ಮಾಡಿಕೊಂಡಾಗ ಕೂಡ ಅಷ್ಟೇ ಶ್ರೇಷ್ಠವಾಗಿರುತ್ತೆ. ಕೆಲವೊಬ್ಬರಿಗೆ ಆ ಒಂದು ಸಂದರ್ಭಗಳಲ್ಲಿ ಅಂದರೆ ಆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮಕ್ಕಳು, ಗಂಡ, ಮನೆ ಇದು ಎಲ್ಲವೂ ಕೂಡ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೇಕು, ಅವ್ರಿಗೆ ಟಿಫನ್ನು ಅದು ಇದೆಲ್ಲ ಇರುತ್ತೆ. ಆದ ಕಾರಣ ಅವ್ರು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂಥವರು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ದಿನ ನಮಗೆ ಸಂಕಷ್ಟಹರ ಚತುರ್ಥಿ ಬೇರೆ ಬಂದಿದೆ. ಸುಮಾರು ಜನ ಉಪವಾಸ ಇದ್ದು ಇಷ್ಟು ಸಂಕಷ್ಟಗಳನ್ನು ನಾವು ಮಾಡ್ತೀವಿ ಅಂತ ಕೇಳ್ಕೊಂಡಿರ್ತಾರೆ. ಆ ಸಂದರ್ಭಗಳಲ್ಲಿ ನಾವು ಗರಿಕೆಯನ್ನು ಇಟ್ಟು ಕೇಳ್ಕೊಳ್ಳೋದ್ರಿಂದ ನಿಜವಾಗ್ಲೂ ಸ್ನೇಹಿತರೆ ಎಷ್ಟು ಕಣ್ಣೀರಾಗ್ತಾ ಇರ್ತೀವಿ, ಎಷ್ಟು ಬಾಧೆ ಪಡ್ತಾ ಇರ್ತೀವಿ. ಒಂದರ ಮೇಲೆ ಒಂದು ಕಷ್ಟಗಳು ಅಂತ ಬರ್ತಾನೆ ಇರುತ್ತೆ. ಇದನ್ನು ನಾವು ತೀರಿಸ್ಕೊಳ್ಬೇಕು ಅಂದರೆ ಈ ಪರಿಹಾರಗಳು ತುಂಬಾ ಸಹಾಯಕ್ಕೆ ಬರುತ್ತೆ. ದೊಡ್ಡೋರು ನಮಗೆ ಕಾಟ ಕೋಟ ಕೊಡ್ತಾ ಇದ್ದಾರೆ, ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ಕೊಳ್ತೀವಿ. ಆದರೆ ನಮ್ಮ ಮನೆಯಲ್ಲಿ ಇರುವಂಥ ಮಕ್ಕಳು ಕೂಡ ಏನಾದರೂ ದಾರಿ ತಪ್ಪಿಬಿಟ್ರೆ ಇದ್ದಿದ್ದೂ ಪ್ರಾಣ ಹೋಯ್ತು ಅಂತಲೇ ಪೇರೆಂಟ್ಸ್ಗೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸಂಕಷ್ಟಹಾರಿಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು, ಮಕ್ಕಳು ಒಳ್ಳೆ ದಾರಿನಲ್ಲಿ ನಡ್ಕೊಂಡು ಹೋಗೋದಕ್ಕೆ. ಯಾಕಂದರೆ ನಮ್ಮ ಜೀವನದ ಮೊಟ್ಟ ಮೊದಲ ಆಸೆ, ಗುರಿ ಏನೇ ಏನೇ ಇದೆ ಅಂದರೆ ಅದು ಮಕ್ಕಳ ಮೇಲೇ ಇರುತ್ತೆ. ಅವ್ರು ಚೆನ್ನಾಗಿರ್ಬೇಕಲ್ವ, ಅದಕ್ಕೋಸ್ಕರ ಅವ್ರ ಕೈಯಲ್ಲಿ ಮಾಡಿಸಿದಾಗ, ಅಥವಾ ನೀವು ಇದು ಯಾವುದು ಮಾಡೋದಕ್ಕಾಗಲಿಲ್ಲ ಅಂದರೆ ಯಾರಿಗಾದರೂ ಪೆನ್ನು, ಬುಕ್ಕು, ಪೆನ್ಸಿಲು, ಈಗ ಎಕ್ಸಾಮ್ ಸಮಯ ಆಗಿರೋದ್ರಿಂದ ಅವ್ರಿಗೆ ಏನು ಅಗತ್ಯ ಇರುತ್ತೋ ಆಶೀರ್ವಾದದ ರೂಪದಲ್ಲಿ ಕೊಡಬಹುದು. ಇವುಗಳನ್ನು ಕೊಟ್ಟು ನಾವು ಅವ್ರಿಗೆ ಆಶೀರ್ವಾದ ಮಾಡೋದ್ರಿಂದ ನಮ್ಮ ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.